ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಪ್ರಿಯ ವೀಕ್ಷಕರೇ, ನಿಮ್ಮ ನೆಚ್ಚಿನ RK22 news Kannada ವಾಹಿನಿಯ ವಿಭಿನ್ನ ಪ್ರಯತ್ನದಲ್ಲಿ ನಿಮ್ಮ ಮುಂದೆ ಇಂದು ಒಂದು ಸತ್ಯ ಸಂಗತಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಇದು ಒಂದು ವಿಸ್ಮಯ ಸತ್ಯವನ್ನ ಬಿತ್ತರಿಸುವ ಒಂದು ಸಣ್ಣ ಪ್ರಯತ್ನ. ಇದನ್ನ ಕೊನೆಯವರೆಗೆ ನೋಡಿ, ತಮಗೆ ತಿಳಿಯುತ್ತದೆ. ಮನುಷ್ಯನು ಮರಣ ಹೊಂದುವವರೆಗೂ ಸಮಸ್ಯೆ ತಪ್ಪಿದ್ದಲ್ಲ. ಈ ಕಲಿಯುಗದಲ್ಲಿ ಕಣ್ಣಿಗೆ ಕಾಣುವುದೆಲ್ಲ ಸತ್ಯವಲ್ಲ. ನಾವು ನಿಮಗೆ ಹೇಳಲು ಹೊರಟಿರುವ ಒಂದು ಸತ್ಯ ಸಂಗತಿ ಏನಂದ್ರೆ, ನಮ್ಮ ಯಾವುದೇ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಲು 108 ಬಗೆಯ ಪ್ರಯತ್ನ ಪಡುತ್ತೇವೆ. ಆರೋಗ್ಯದ ಬಗ್ಗೆ, ಮನೆಯ ಸಮಸ್ಯೆಯ ಬಗ್ಗೆ, ನಮ್ಮ ವೈಯಕ್ತಿಕ ಯಾವುದೋ ಒಂದು ಸಮಸ್ಯೆ, ಈ ಒಂದು ಜಾಗದಲ್ಲಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಬಹುದು. ಈ ವಿಜ್ಞಾನದ ಯುಗದಲ್ಲಿ ದೇವರನ್ನ ನಂಬೋದು ಅತಿ ವಿರಳ. ಈ ಸ್ಥಳದಲ್ಲಿ ದೇವರನ್ನ ನಂಬದೇ ಇರುವಂತ ವ್ಯಕ್ತಿ ನಾಸ್ತಿಕನು ಬಂದ್ರೆ ಸತ್ಯವನ್ನ ಅರಿತು ತನ್ನ ಮನೆಗೆ ತೆರಳಬೇಕು. ನಂಬಲು ಸಾಧ್ಯವಿಲ್ಲದ ಕೆಲವು ಸತ್ಯ ಸಂಗತಿಗಳನ್ನ ವಿವರಿಸುತ್ತೇವೆ ನೋಡಿ. ಏಕೆಂದ್ರೆ ಈ ಸ್ಥಳಕ್ಕೆ ಮೂಗನು ಬಂದ್ರೆ ಮಾತನಾಡ್ತಾನೆ. ಅನಾರೋಗ್ಯದಿಂದ ನರಳಾಡುತ್ತಿದ್ದ ಎಷ್ಟೋ ಜನರು ಈಗ ಆರೋಗ್ಯದಿಂದ ಜೀವನ ಸಾಗಿಸ್ತಿದ್ದಾರೆ. ಮಕ್ಕಳಿಲ್ಲದವರಿಗೆ ಈ ಸ್ಥಳದಿಂದಲೇ ಮಕ್ಕಳ ಭಾಗ್ಯ. ಕೋರ್ಟು ಕಚೇರಿ ಸಮಸ್ಯೆಗಳಿಂದ ಮುಕ್ತಿ ಹೊಂದಿದವರು ಪ್ರತಿ ಗುರುವಾರ ಮತ್ತು ರವಿವಾರ ಇಲ್ಲಿಗೆ ಬರುತ್ತಾರೆ. ಇದೇನು ಹೇಳುತ್ತಿದ್ದಾರೆ, ಮಾಟ ಮಂತ್ರದ ವಿಷಯ ಎಂದುಕೊಳ್ಳಬೇಡಿ. ಇಲ್ಲಿ ಯಾವ ಮಾಟವೂ ಇಲ್ಲ, ಯಾವ ಮಂತ್ರವೂ ಇಲ್ಲ, ಯಾವ ತಂತ್ರವೂ ಕೂಡ ಇಲ್ಲ. ಕೇವಲ ನಂಬಿಕೆ ಮತ್ತು ಭಕ್ತಿ. ಇಲ್ಲಿ ಏನು ದುಡ್ಡು ಕೊಡಬೇಕಾಗಿಲ್ಲ. ಈ ಸ್ಥಳಕ್ಕೆ ಬಂದು ತಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡವರು ಏನು ಹೇಳುತ್ತಾರೆ ನೋಡೋಣ ಬನ್ನಿ.
ನಮ್ದ ಸಾರಾಪುರ ರೀ, ಇರೋದ ಬೆಳಗಾವ್, ಬೆಳಗಾವ್ದಾಗ ಇರ್ತೇವ್ರಿ.
ಹಾಂ ರೀ.
ಇಲ್ಲಿ ಬರಾಕತ್ತಂದ 4-5 ವರ್ಷ ಐತ್ರಿ ನಾವು ಬರಾಕತ್ತ.
ಇಲ್ಲಿ ಬಂದಾಗಿನ ತಮ್ಮ ಅನುಭವಗಳು ರೀ?
ಇಲ್ಲಿ ಬಂದಾಯಿಂದ ಭಾಳ ಇದನ್ನಾಗೈತ್ರಿ. ನಮ್ಮ ಇಲ್ಲಿ ಪ್ರಾಣನ ಉಳ್ದಾವ ಅಂದ್ರೂ ತಪ್ಪಿಲ್ರಿ. ಭಾಳ ಅಂದ್ರ ಭಾಳ ಹೆಲ್ಪ್ ಆಗೈತ್ರಿ. ಇಲ್ಲಿಂದ ಬಂದಾಯಿಂದ ನಮಗ ಭಾಳ ಹೆಂಗಂದ್ರಿ ಒಂದು ಜೀವನಾನ ಕಟ್ಕೊಂಡಂಗ ಆಗೈತ್ರಿ ಇಲ್ಲಿ ಬಂದಾಯಿಂದ ರೀ. ಇನ್ನೇನು ಹೇಳೋದಂದ್ರ ಇನ್ನೇನು ಇದು ಹೇಳಾಕಂತೂ ಏನಿಲ್ರಿ. ಎಲ್ಲಿ ಇಲ್ಲಿಂದ ನಮಗ ಜೀವನಾನ ಚಲೋ ಆಗೈತಿ ಅಂದ್ರೂನು ತಪ್ಪಿಲ್ರಿ.
ಅಂದ್ರೆ ಈ ಸ್ಥಳದಿಂದ ತಮ್ಮ ಪೂರ್ಣ ಸಂಪೂರ್ಣ ಸಮಸ್ಯೆ
ಸಂಪೂರ್ಣ ಸಮಸ್ಯೆನ ಪರಿಹಾರ ಆದಂಗ ಆಗೈತ್ರಿ. ಅಂದಿಂದ ನಾವು ಬಿಡಂಗಿಲ್ರಿ, ಬಂದು ಹೋಗಿ ಮಾಡತ್ತಿರ್ತೇವ್ರಿ.
ತಮ್ಮ ಪೂರ್ಣ ಅಂದ್ರೆ ಸಮಸ್ಯೆ ಅಂದ್ರೆ ತಮ್ಮದು ಏನೈತ್ರಿ ಸಮಸ್ಯೆ ಅಂತದು?
ನಮ್ ಸಮಸ್ಯೆ ಅಂದ್ರ ನಮ್ಮ ಮನೆಯವ್ರಿಗ್ರಿ ಒಟ್ಟ 3 ಪಾಯಿಂಟ ರಗತ್ತಿತ್ರಿ, ಬ್ಲಡ್ ಐತ್ರಿ. ಹಾಸ್ಪಿಟಲ್ದವ್ರ ಡಾಕ್ಟರ್ ಹೇಳಿದ್ರಿ, ಬ್ಲಡ್ ಹಾಕ್ಲಿಲ್ಲ ಅಂದ್ರ ಬದುಕಾಕ ಸಾಧ್ಯ ಇಲ್ಲ ಅಂತ ಅಂದಿದ್ದರ್ರಿ. ಅಂತ ಮನುಷ್ಯನ್ ತಗೊಂಬಂದ್ ಇಲ್ಲಿ ಕರ್ಕೊಂಬಂದಾಗ್ರಿ ನಮ್ಮ ಮನೆಯವ್ರಿ ಒಂದ್ ಹನಿ ರಕ್ತ ಹಾಕಲ್ದಂಗ ನಮ್ಮ ಮನೆಯವ್ರನ್ನ ಬದುಕಿಸ್ಕೊಟ್ಟಾರ್ರಿ ಈ ಅಜ್ಜಾರ.
ಹೌದ್ರಿ?
ಹಾ ರೀ. ಅದ್ರಿಂದ ನಾವು ಇಲ್ಲಿಗೆ ಇನ್ನಾದ್ರೂನು ನಾವ್ ಅದನ್ನ ನಡ್ಕೋತ ಬಂದೇವ್ರಿ. ಹಂಗ ಸತ್ಯ ಐತ್ರಿ. ಇನ್ನಾದ್ರೂ ಅಷ್ಟು ಸತ್ಯವಂತದ್ಲೇನ ಹೊಂಟೈತ್ರಿ ಅದ ದೇವ್ರಿ.
ಓಕೆ, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು.
ಹಾ, ಲಕ್ಷ್ಮೀ ಸಂತೋಷ್ ಕಂಬಾರ ಅಂತನ್ರಿ.
ತಮ್ಮ ಹೆಸರು? ಓಕೆ.
15 ದಿವಸ ಚಾಲೂ ಆತು. ಬ್ಯಾರೆ ಅಂದ್ ಮತ್ತೆ ಎತ್ಕೊಂಡು ತೊಗೊಂಬಂದ್ರಿ ನಾ. ಎತ್ಕೊಂಡು ತೊಗೊಂಬರಂದು ಅದೇನಾತ್ರಿ, ತೊಗೊಂಬಂದು 15 ದಿವ್ಸನಾಗ ಎತ್ತಿಗೆ ಕ್ಯಾನ್ಸರ್ ಆತು. ಇಡೀ ಎಲ್ಲ ಡಾಕ್ಟ್ರುಗಳು ಎಲ್ಲ ಕರಿ ಕಳಿಸಿ ನೋಡಿಸಿದ್ರು ನಾವು. ಅದು ಟಾಗ್ಲಿ ಕಮ್ಮಿ ಆಗದಲ್ಲ, ಎತ್ತ ಮಾರನಕತ್ತ. ಎತ್ತ ಮಾರನ್ಗುಡಿಗೆ ನಾವೇನೊಂದು ಏನು ಅಜ್ಜನ ಬೂದಿ ಮ್ಯಾಗ ಏನು ಆಕೈತೆ ಆಕೈತೆ. ನಾವು ಇಲ್ಲಿ ಬಂದ್ರು, ನಾವು ಬಂದು ಅಲ್ಲಿ ಗಾಡಿ ಹಚ್ಚಾತಿದ್ರು. ಒದಿರಿದ್ರಿ. ಒದಿರಿದ್ ಏನಂದ, ಇಲ್ಪ ಎತ್ಕೊಳ್ದವ ಬಂದನ ಎತ್ಕೋತ ಎತ್ತ ಕಾಯ್ತೀನಪ್ಪ ಅಂತ ಕರಿ ಕಳಿಸಿದ್ರು. ನಾವು ತಾನ ಹೇಳಿದ್ರಿ, ನಾವೇನೇನು ಹೇಳಿಲ್ಲಪ್ಪ. ನೋಡಪ್ಪ, ಡಾಕ್ಟ್ರುಗಳೆಲ್ಲ ಮೀರ್ಯಾರ, ಅದಕ್ಕೆ ಎತ್ತ ಮಾರಪ್ಪ ಅನ್ನಕತ್ತಿ. ಇಲ್ಲಪ್ಪ, ನಾನು ಹಣ್ಣ ಪ್ರಸಾದ ಮ್ಯಾಗ ನಂಬಿಕೆ ಇತ್ತು. ಆ ನಂಬಿಕೆ ಕಾರಣ ಆರಾಮ್ ಮಾಡ್ತಾನ್ರಿ ಹಣ್ಣ ಪ್ರಸಾದ ಮ್ಯಾಗ ಅಜ್ಜಾಗ ಅಂದ. ಆದ್ರೆ ಆತ್ಪ ನೀವು ನಂಬಿಕೆ ಇಟ್ರೆ ಕಾಯ್ತೀನಪ್ಪ ಅಂದ. ಒಂದು 7 ದಿವ್ಸ ದುಡ್ಕಿ ಹೇಳಿ ಏನ ನಮ್ಮ ತಂಗಿ ಅದ ಬೆವ್ವ ಭಂಡಾರ ನಂದು ಹಣ್ಣ ಪ್ರಸಾದ ಹಾಕು, 7 ದಿವಸ ಮೂಕ್ಲಿ ಹಾಕಪ್ಪ ಅಂದ್ರೆ, ಹೋದ ದಿವಸ ಹೊತ್ತೆ ಇಲ್ಲಿ ರವಿವಾರ ಬಂದಿದ್ದು, ಸೋಮವಾರ ಹೊತ್ತೆ ರೂಢಿ ಹಾಕಿನ್ರಿ. ಹಾಕಿ ಒಂದು 2-3 ತಾಸು ನೋಡಿ ರಗತ್ ನಿಂತ್ರಿ. ಅದೆಲ್ಲ ರಗತ್ ನಿಂತ ರಗತ್ ನಿಲ್ಲ ಅಂತ ಅದು ಏನಾತ್ರಿ, ಮತ್ತು ಹಂಗೆ ಹಾಕೋತ ಬನ್ನಿ 7 ದಿವ್ಸ ಬಿಡ್ದಲ್ರಿ. ಮತ್ತು ಗದ್ದಿಗೆ ಬೇಣ್ರಿ. ಇಲ್ಪ ಎಲ್ಲ ಅದು ಹುಣ್ಣು ಹುರ್ದು ಹೋಗೈತು, ನೀ ಏನು ಅನ್ಸ್ಬೇಡ, ಎತ್ತ ಮಾರಬೇಡಪ್ಪ ಅಂದ್ರೆ. ಆದ್ರೆ ಆತ ಅಜ್ಜ ಅಂದ್ರೆ ಮತ್ತು ಅದ್ರಲ್ಲಿನ ಏನು ಮನ್ಯಾಗ ಕಟ್ಬೇಡಪ್ಪ, ಗಳಿ ಹೊಡ್ಕೋತ ಹೋಗ್ಬೇಡ ಅಂದ್ರೆ.
ಯಾವ ತಮ್ಮದ್ರಿ?
ನಮ್ಮದು ನಿಂಗಾಪುರ, ಗೋಕಾಕ್ ತಾಲೂಕು.
ಘಟನೆ ನಡೀತು. ನಾನಿಲ್ಲಿ ಬಂದಾಗ ನಾವು ಉದ್ಘಾಟನೆ ಮಾಡಿದ್ವಿಲ್ಲ, ಇನ್ನೊಂದ್ಸಲಿ ಬರ್ತೀನಿ ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಂಡೆ. ಪ್ರಾಪಂಚಿಕವಾಗಿ ಇರೋದೇ ಯಾವುದೋ ಒಂದು ದೊಡ್ಡ ಸಮಸ್ಯೆ ನಮ್ಮಲ್ಲಿತ್ತು.
80-75 ಇಸ್ವಿಯಿಂದ. ಅದು ಈ ಒಂದು 3 ತಿಂಗಳಲ್ಲಿ ನಮಗೆ ಶಾಂತಿ ನೆಮ್ಮದಿಯನ್ನು ಕೊಡ್ತು. ನೂರಾರು ಕೋಟಿ ರೂಪಾಯಿ ಮಠಕ್ಕೆ ಆದಾಯವನ್ನು ಕೊಡ್ತು. ಅದಾಗಲ್ಲ ಅಂತ ಭಾವನೆ ನಮ್ಮಲ್ಲಿತ್ತು. ಅಂದ ಕಡೆ ನಾನು ನಿಮ್ಮ ದರ್ಗದ ಮಹತ್ವ ಎಷ್ಟಿದೆ, ನಾವು ಜಗತ್ತಿಗೆಲ್ಲ ಶಾಸ್ತ್ರ ಹೇಳ್ತೀವಿ, ಭವಿಷ್ಯ ಹೇಳ್ತೀವಿ, ಆದ್ರೆ ನಮ್ಮ ಭವಿಷ್ಯ ನೋಡ್ಕೊಂಡಾಗ ಅದಾಗಲ್ಲ ಅಂತಕ್ಕಂಥ ಚಿಂತನೆ ನನಗಿತ್ತು. ನಿಮ್ಮ ದರ್ಗಾಕ್ಕೆ ಬಂದು ಉದ್ಘಾಟನೆ ಮಾಡಿ ಹೋದ ಮೇಲೆ ಅದು ಸರಳ ಹೂವು ಹಚ್ಚಿದಂಗೆ ಕೆಲಸ ಆಯಿತು. ಅದು ನಮ್ಮ ಮನೆ.
ಸರ್, ತಾವು ಯಾವ್ರಿಂದ ಬಂದಿರಿ?
ನಾವು ಗೋವಾದಿಂದ ಬಂದೇವ್ರಿ.
ಗೋವಾ ರೀ.
ಹಾಂ,
ಇಲ್ಲಿ ಈ ಸ್ಥಳ ತಮಗೆ ಯಾರು ಹೇಳಿದ್ರು?
ನಮ್ಮ ದೋಸ್ತ್ ಅಂತ ಹೇಳಿದಾರ್ರಿ, ಅವ್ರು ಹೇಳಿದ್ದಾರೆ ನಮಗೆ ಹಿಂಗೆ ಹಿಂಗೆ ಅಂತ.
ಹ್ಞೂ
ಮತ್ತು ಅಲ್ಲಿ ನಾವು ಕೆಲಸ ಮಾಡ್ತೀವಿ ಗೋವಾದಲ್ಲಿ, ನಮಗೂ ಪರಿಸ್ಥಿತಿ ಗಂಭೀರ ಇತ್ತು, ಹಿಂಗೆ ಹಿಂಗೆ ಅಂತ ಹೇಳಿದರು.
ಹ್ಞೂ
ಮತ್ತು ಬಂದ್ವಿ. ಇಲ್ಲಿ ಬಂದಾಗ ನಮಗೂ ಚಲೋ ಅನಿಸಿದೆ. ನಾವು ಸಿರ್ಫ್ 4 ತಿಂಗಳಾತು ಬರಾಕತ್ತು, ನಮಗೆಲ್ಲ ಒಳ್ಳೇದು ಅನ್ಸಾಕತ್ತೈತಿ. ಮತ್ತು ಇಲ್ಲಿದು ನೋಡಿ ಭಾಳ ಚಲೋ ಅನ್ಸೈತಿ ನಮಗೆ. ನಾವೆಲ್ಲ ಪಾಳೆ ಹಚ್ಚೋದು ಬೇಡ, ಏನು ಬೇಡ, ಅವರಾಗಲೇ ನಮ್ಮನ್ನು ಕೂಗಿ ಕರೀತಾರ. ಗೋವಾದವ್ರು ಬಂದಾರ ಕರೀರಿ, ಅವ್ರವ್ರು ಇವ್ರವ್ರು ಅಂತ ಕರೀತಾರ. ಮತ್ತು ಇಲ್ಲಿ ಅನ್ನದಾಸೋಗ, ಬೆಳಗ್ಗೆ ನಾಷ್ಟಾ ನಾವು ಇಡೋದು 10-11 ರೂಪಾಯಿ ಕಾಣಿಕೆಗೆ ಹಾಕ್ತೀವಿ. ಮತ್ತು ಇಷ್ಟೆಲ್ಲ ಪಾಪ ಅವ್ರು ನೋಡ್ತಾರೆ, ಭಾಳ ಚಲೋ ಇದೆ ರೀ, ನಮಗೆ ಭಾಳ ಚಲೋ ಆಗಿದೆ.
ಅವ್ರ ಅಜ್ಜಗಳ ಕುಯ್ಕ್ ಕರೀತಾರ್ರಿ?
ಅವರಾಗಲೇ ಕರೀತಾರೆ, ಗೋವಾದಿಂದ ಬಂದಾರ ಬರ್ರಿ ಅಂದು ಅವರಾಗಲೇ ಕರೀತಾರ.
ಹ್ಞೂ
ಮತ್ತು ನಮ್ಮ ಕಷ್ಟ ನಷ್ಟ ಏನು ಅನ್ನೋದು ಅವರೇ ಹೇಳ್ತಾರ. ಮತ್ತು ಅದಕ್ಕೆ ನಾವು ಹಾ ಅನ್ನೋದು ಅದ್ರ ನಾವು ಇಲ್ಲ ಇಲ್ಲ, ಅವರ ನಮಗೆ ಹೇಳ್ತಾರೆ ಹಿಂಗೆ ಹಿಂಗೆ ಅಂದು, ನಾವ ತಿಳ್ಕೊತೀವಿ, ಇವ್ರಿಗೆ ಹೆಂಗೆ ಗೊತ್ತಿದೆ ಅಂದ.
ಅಲ್ಲ, ಸಮಸ್ಯೆ ನೀವು ಅವ್ರಿಗೆ ಹೇಳ್ತೀರಾ ಅಥವಾ ಅವರ ನಿಮ್ಗೆ? ಹ್ಞೂ ಹ್ಞೂ
ಆ ರೂಪದಲ್ಲಿ ನಮಗೂ ಸ್ವಲ್ಪ ಸಮಸ್ಯೆಗಳ ಬಗೆಹರ್ದಾವು.
ಅಂದ್ರೆ ತಮ್ಮ ಮನುಷ್ಯನ ಮಾತನ್ನ ಅಜ್ಜಾರ್ ಹೇಳ್ತಾರೆ.
ಅಜ್ಜವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ ಇಂಥದ್ದಾಗೈತಿ ಇಂಥದ್ದಿಲ್ಲ ಅವರೇ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ
ಹಿಂಗಾಗಿ ನಾವು ಅಮಾವಾಸ್ಯೆ ಅಮಾವಾಸ್ಯೆ ಬರ್ಲಾಕತ್ತೇವ್ರಿ.
ಓಕೆ, ಗೋವಾದಿಂದ ಬರ್ತೀರಿ.
ಹಾಂ, ಚಲೋ ಆಗಿದೆ ರೀ ನಮ್ಗೆ.
ಓಕೆ, ತಮ್ಮ ಹೆಸರು ರೀ?
ಬಸವಾನಂದ ಅಂತೇಳಿ.
ಯಾವ್ರು ತಮ್ಮದು ರೀ?
ನಮ್ಮದು ಬಾದಾಮಿ ತಾಲೂಕು ಉಗುಲ್ವಾಟ ಸರ್ ಊರು.
ಬಾದಾಮಿ ತಾಲೂಕು ರೀ.
ಹಾಂ ಸರ್.
ಹ್ಞೂ ಇಲ್ಲಿ ಎಷ್ಟು ವರ್ಷದಿಂದ ಬರ್ತೀರಿ?
ಇಲ್ಲಿ 2 ವರ್ಷ ಸರ್ ನಾವು ಬರಕತ್ತು.
ಹ್ಞೂ ಇಲ್ಲಿ ಬಂದು ತಮ್ಮ ಸಮಸ್ಯೆನ ಏನು ಪರಿಹಾರ ಮಾಡ್ಕೊಂಡಿರಿ?
ಇಲ್ಲೇ ನಮ್ಮದೊಂದು ಹೊಲದ ಕೆಲಸ ಇತ್ತು ಸರ್. ಹೊಲದ್ದೊಂದು ನ್ಯಾಯ ಇತ್ತು. ಅದು ಇಲ್ಲಿ ಬಂದಮೇಲೆ 6 ತಿಂಗ್ಳದಾಗ ಕ್ಲಿಯರ್ ಆಗತ್ತೆ ಅಂತ ಹೇಳಿದ್ರು ಅಜ್ಜಾರ.
ಹ್ಞೂ
ಅದೆಲ್ಲ 5 ತಿಂಗಳಿಗೆಲ್ಲ ಕ್ಲಿಯರ್ ಆಯ್ತು ಸರ್ ನಮ್ದು.
ಕ್ಲಿಯರ್ ಆಯ್ತು.
ಹಾಂ
ಹ್ಞೂ ಹ್ಞೂ ಅವತ್ತಿಂದ ಬರ್ತೀರಿ ನೀವು?
ಹಾಂ ಇಲ್ಲ, ಮೊದಲಿಂದನೂ ಬಿಟ್ಟಿಲ್ಲ ಸರ್ ನಾವು.
ಹ್ಞೂ
ಅದು ಸ್ವಲ್ಪ ದಿವಸ ಆದಮೇಲೆ ಕೇಸಿಂದ ಎಲ್ಲ ಇದು ಆತು.
ಹ್ಞೂ
ಅದೆಲ್ಲ ಕ್ಲಿಯರ್ ಆದಮೇಲೆ ಈಗ ಕಂಟಿನ್ಯೂ ಆಗಿ ಬರಾಕತ್ತೀವಿ.
ರೀ. ಮತ್ತೆ ಬೇರೆ
ಬೇರೆ ಒಂದು ಮಗುನೊಂದು ಇದು ಆತು ನಮ್ಮದು.
ಏನಾಗಿತ್ತು ಮಗುಗೆ ರೀ?
ಮಗು ಇನ್ನೂ ಆಗ ಮದುವೆ ಆಗಿ ಸ್ವಲ್ಪ ದಿವಸ ಆಗಿತ್ತು.
ಹ್ಞೂ
ಇಲ್ಲೆಲ್ಲ ಎಲ್ಲ ಬುಕ್ ಬಂದಾಗ ಉಡಿ ತುಂಬಿದ್ರು. ಆದಮೇಲೆ ಒಂದು ಗಂಡು ಮಗು ಆಯ್ತು.
ಗಂಡು ಮಗು ಆಯ್ತು. ಓಕೆ, ಒಟ್ಟು ಒಂದೇ ಮಾತಿನ ಹೇಳ್ಬೇಕಂದ್ರೆ ಇಲ್ಲಿ ಬೇಕಂತ ಸಮಸ್ಯೆ
ಇಲ್ಲಿ ಬಂದಿರೋ ಸಮಸ್ಯೆ, ಇಲ್ಲಿ ಯಾವ್ದು ಸಮಸ್ಯೆಗೆ ಬಂದರೂ ಪರಿಹಾರ ಆಗುತ್ತೆ.
ಪರಿಹಾರ ಆಗತ್ತೆ.
ಹಾಂ, ಸುಭಾಷ್.
ಓಕೆ, ತಮ್ಮ ಹೆಸರು ರೀ?
ನಮಸ್ಕಾರ, ನನ್ನ ಹೆಸರು ಶೋಭಾ ಪಾಟೀಲ್ ಅಂತ. ಇದು ಒಂದು ಮಂದಿರ ಅನ್ನೋದಕ್ಕಿಂತ ಜನರ ಸಮಸ್ಯೆನ ನಿವಾರಣೆ ಮಾಡೋ ಒಂದು ಸ್ಥಾನ ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ಇಲ್ಲಿ ಜನರು ಯಾರೇ ಕಷ್ಟ ಇದೆ ಅಂತ ಬಂದರೂ ಅವರಿಗೆ ಶೀಘ್ರದಲ್ಲೇ ಪರಿಹಾರ ಸಿಗುತ್ತೆ. ಮತ್ತು ಈ ಜಾಗದಲ್ಲಿ ಸಬ್ಕಾ ಮಾಲೀಕ್ ಏಕೈ ಅಂತ ಮೇಲ್ ಬೋರ್ಡನೇ ಇದೆ. ಜಾತಿ ಮತ್ತು ಧರ್ಮಗಳ ಇಲ್ಲಿ ಭೇದ ಭಾವ ಇಲ್ಲ, ಬಡವ ಶ್ರೀಮಂತ ಅನ್ನೋ ಭೇದ ಭಾವ ಇಲ್ಲ. ಯಾರು ಎಲ್ಲರೂ ಅಜ್ಜಾರು ಇಲ್ಲಿ ಸಮಾನ ರೀತಿಯಲ್ಲೇ ನೋಡ್ತಾರ. ಮತ್ತು ಕಷ್ಟ ಅಂತ ಬಂದವ್ರಿಗೆ ಅಜ್ಜ ಶೀಘ್ರದಲ್ಲೇ ಅದೇ ಕ್ಷಣಕ್ಕೆ, ಅವ್ರು ಕೆಟ್ಟವ್ರು ಇರಲಿ ಒಳ್ಳೆಯವ್ರು ಇರಲಿ, ಆ ಕ್ಷಣಕ್ಕೆ ನೀವು ಎಂಥವ್ರು ಇದ್ರಿ ನಿಮ್ಮ ಮಾರಿ ಮುಂದೆ ಹೇಳ್ತಾರೆ. ಮತ್ತು ಈ ಸ್ಥಳ ಬಂದವರು ಇವತ್ತು ನನಗೆ ಕಷ್ಟ ಇದೆ ಅಂತ ಬಂದವರು ಯಾರು ಇವತ್ತು ಗಂಟು ಮಾರಿ ಹಾಕೊಂಡು ಯಾವ ಈ ಕ್ಷೇತ್ರದಿಂದ ಹೋಗಿಲ್ಲ. ಅವ್ರಿಗೆಲ್ರಿಗೂ ಒಳ್ಳೇದಾಗಿದೆ. ನನಗೂ ಕೂಡ ಇಲ್ಲಿ ಬಂದಮೇಲೆ ನಾವು ಏನೇ ಹಿಂದೆ ತಪ್ಪು ಮಾಡಿರಲಿ ಅಥವಾ ಅಜ್ಜಾರ ಬಗ್ಗೆ ನಾವು ಎಷ್ಟೇ ದೂರ ಏನೇ ಮಾತಾಡ್ಕೊಂಡಿರಲಿ, ಶೀಘ್ರದಲ್ಲೇ ಅಜ್ಜ ಗೊತ್ತಾಗುತ್ತೆ, ನೀ ಇದೇ ಮಾತು ಮಾತಾಡಿದಿ ಅಂತ ಅಜ್ಜ ಕರೆದು ಮಾರಿ ಮುಂದೆನೇ ಹೇಳ್ತಾರೋ. ಯಾರೇನು ಇಲ್ಲಿ ಮುಚ್ಚಿಟ್ಕೊಳ್ಳುವಂಥದ್ದಿಲ್ಲ. ಅಜ್ಜಾರು 1 ರೂಪಾಯಿ ತಗೊಳಂಗಿಲ್ಲ, ತಮ್ಮ ಸ್ವಂತ ಖರ್ಚಿನಿಂದಾನ ಅನ್ನ ಪ್ರಸಾದ ಮಾಡ್ತಾರ. ಯಾವ ಭಕ್ತಾದಿಗಳ ಹತ್ರ ದೇಣಿಗೆ ಸುಲಿಗೆ ಮಾಡಂಗಿಲ್ಲ, ದುಡ್ಡು ವಸೂಲಿ ಮಾಡೋದಿಲ್ಲ, ಯಾರಿಗೂ ಭೇದ ಭಾವ ಮಾಡೋದಿಲ್ಲ. ಈ ಸ್ಥಳದ ಬಗ್ಗೆ ಏನಾದರೂ ಸುಳ್ಳು ಸುಳ್ಳು ಮಾಹಿತಿ ಹೇಳಿದ್ರೆ ನಮ್ಮ ಬಾಯಲ್ಲೇ ಹುಳ ಬೀಳುತ್ತೆ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನ ಮುಗಿಸುತ್ತೇನೆ.
ಯಾವ್ರಿಂದ ಬಂದಿರ್ತಾವ್ರಿ?
ನಮ್ದು ಗೋಕಾಕ್ ರೀ.
ಗೋಕಾಕ್ ರೀ. ಎಷ್ಟು ವರ್ಷದಿಂದ ಬರ್ತೀರಿ ಇಲ್ಲಿ?
ನಾವು 7-8 ವರ್ಷ ಆತ್ರಿ.
ಇಲ್ಲಿ ತಾವು ಬಂದು ತಮ್ಮ ಸಮಸ್ಯೆನ ಏನು ಕಮ್ಮಿ ಮಾಡ್ಕೊಂಡಿರಿ?
ನನಗೆ ಹೆಣ್ಣು ಮಕ್ಳು ಇದ್ರು ಮೂರು, ಅಜ್ಜಾರ ಎರಡು ಗಂಡು ಮಕ್ಳ ಕೊಟ್ರಿ. ಮತ್ತು ಎಲ್ಲ ಚಲೋ ಆಗೈತ್ರಿ ನಮ್ಗೆ. ಗಾಡಿನೂ ತೊಗೊಂಡ್ರಿ, ಮತ್ತು ನರ ಎಲ್ಲ ಜಬ್ಬಾಗಿದ್ದು ರೀ ನಾನು, ಅದೆಲ್ಲ ಸರಿ ಆಗೈತ್ರಿ.
ಅಂದ್ರೆ ಆರೋಗ್ಯ ಸಮಸ್ಯೆ ಐತ್ರಿ ನಿಮ್ಗೆ?
ಹಾಂ, ಆರೋಗ್ಯ ಸಮಸ್ಯೆ ಐತ್ರಿ, ಎಲ್ಲ ಸರಿ ಆಗೈತ್ರಿ.
ಇವಾಗ ಏನಿಲ್ಲ ರೀ?
ಏನೂ ಇಲ್ರಿ, ಆರಾಮೈತಿ, ಎಲ್ಲ ಚಲೋ ಆಗತ್ತೈತ್ರಿ.
ಹ್ಞೂ ಹ್ಞೂ ಒಂದು ಎಲ್ಲರಿಗೂ ಆರಾಮ ಐತ್ರಿ.
ಹಾಂ.
ಓಕೆ, ತಮ್ಮ ಹೆಸರು ರೀ?
ನಮ್ಮ ಹೆಸರು ಎಲ್ಲವ್ರಿ.
ಸಿಗೋ ತಮ್ಮದು ಯಾವ ರೀ?
ನಮ್ಮದು ರಾಮದುರ್ಗ ತಾಲೂಕು ಸೂರ್ಯಮಂಡಿ.
ರಾಮದುರ್ಗ ತಾಲೂಕ.
ಹ್ಞೂ ರೀ.
ಎಷ್ಟು ವರ್ಷದಿಂದ ಬರ್ತೀರಿ?
ನಾವು ಈಗ 2 ವರ್ಷ ಆಗಾಕ್ ಬಂತು.
ಇಲ್ಲಿ ತಮ್ಮ ಸಮಸ್ಯೆ ಏನು ಕಡಿಮೆ ಮಾಡ್ಕೊಂಡಿರಿ?
ನಮಗೆ ಭಾಳ ಕಾಡಾತಿತ್ತು ರೀ ಮನ್ಯಾಗ, ನಮ್ಗೆ ಚಲೋ ಆಗೈತಿ.
ಕಾಡಾಟ ಅಂದ್ರೆ ಏನ್ರಿ?
ಮನ್ಯಾಗ ತೊಂದ್ರೆ ರೀ, ಸಾಲ ಅಂತೂ ಬಂತು, ಒಂದು ಏನೋ ಒಂದು ಎದ್ರಲ್ಲಿದ್ದಾರ ಒಂದು ತೊಂದ್ರೆನ ತೊಂದ್ರೆನ ಬರ್ತೈತ್ರಿ. ಇಲ್ಲಿ ಬರಾಕತ್ತಿದಿಂದ ಅರ್ಧಕ್ಕರ್ಧ ಕಮ್ಮಿ ಆಗೈತಿ, ಅರ್ಧಕ್ಕರ್ಧ ಕಮ್ಮಿ ಆಗೈತಿ ರೀ.
ಹ್ಞೂ
ಈಗ ಏನು ಸಮಸ್ಯೆ ಇಲ್ಲ, ಚಲೋ ಆಗೈತಿ.
ಹ್ಞೂ ತಮ್ಮ ಹೆಸರು ರೀ?
ನನ್ನ ಹೆಸರು ರುಕ್ಮವ್ರಿ.
ತಮ್ಮದು ಯಾವ ರೀ?
ನಮ್ಮದು ಜಾಲಿಕಟ್ಟಿ.
ಯಾವ ರೀ?
ಜಾಲಿಕಟ್ಟಿ, ಸವದತ್ತಿ ತಾಲೂಕು.
ಸವದತ್ತಿ ತಾಲೂಕು, ಯರಗಟ್ಟಿ ತಾಲೂಕ.
ಯರಗಟ್ಟಿ ತಾಲೂಕು. ಹ್ಞೂ.
ಹ್ಞೂ ಹ್ಞೂ ಇಲ್ಲಿ ಬಂದು ತಮ್ಮ ಸಮಸ್ಯೆ ಏನು ಕಮ್ಮಿ ಮಾಡ್ಕೊಂಡಿರಿ?
ನಮಗೂ ತ್ರಾಸ ಇತ್ತು ರೀ, ಎಲ್ಲ ಆರಾಮಾಗೈತೆ ರೀ. ನಮ್ಮ ಅಮ್ಮಗೆ ಆರಾಮ ಇರಕ್ಕಿಲ್ಲ, ಬೇಡ್ಕೊಂಡು ಅವಂಗೂ ಆರಾಮ ಆಕತ್ರಿ. ಬೂದಿದಿಂದ ನಮಗೆಲ್ಲ ಬೂದಿನ ನಂಬಿಕೆ ನಮಗೆಲ್ಲ ಅಜ್ಜನಿಂದ ನಮಗೆಲ್ಲ ಆರಾಮಾಗೈತೆ.
ಓಕೆ, ತಮ್ಮ ಹೆಸರು ರೀ?
ನಮ್ಮ ಹೆಸ್ರು ಶಾಂತವ್ವ ಬಸಪ್ಪ ನಾಯ್ಕರ್.
ಅಡ್ಡಾಡ್ತಿದ್ವು ರೀ ನಾವು ಕಲ್ಲು ಉಕ್ಕೋತ. ಇಲ್ಲಿ ಬಂದ ಕೂಡ ನಮಗೆ ಕಡಿಮೆ ಆಗೈತ್ರಿ. ನಡ್ಬರ್ಕ್ ಕಣ್ಣು ಇದು ಕಾಣತಿದ್ದು ರೀ, ಈಗ ಒಂದ್ ಸ್ವಲ್ಪ ಮತ್ತೆ ಜಾಸ್ತಿ ಕಾಣತಾವ್ರಿ ಇಲ್ಲಿ ಅಜ್ಜಾರ್ ತೆಕ್ ಬರೋಣ ರೀ.
ಅಂದ್ರೆ ನೀವು ಪೈಲ ಮಾತಂದ್ರಲ್ಲ, ಕಲ್ಲು ಒಕ್ಕೋ ತಿರುಗಾಡ್ತಿರ ಅಂದ್ರಲ್ಲ ರೀ?
ಹಾ, ತಲೆ ಆಗಿತ್ರಿ ನಮಗ. ಹುಡುಗಿನ ಕರ್ಕೊಂಡ್ ನಮ್ಮ ಮನ್ಯಾಗ ಹಿಂಗ ಅಡ್ಡಾಡ್ತೀನ್ರಿ ಊರಾಗ.
ಹ್ಞೂ.
ಇಲ್ಲಿ ಅಜ್ಜಾರ್ ತೆಗ್ ಬಂದಾಗಿಂದ ಮತ್ ನಾ ಹುಷಾರಾದೀನ್ರಿ.
ಇಲ್ಲಿ ಬಾ ಅಂತ ಯಾರು ಹೇಳಿದ್ರು?
ಹಾ, ಹೇಳಿರ್, ನಮ್ಮ ಊರಾಗ ಒಬ್ರ ಅಣ್ಣ ಹೇಳಿರ್ರಿ.
ಹ್ಞೂ.
ನನ್ ಧಾರವಾಡ ಆಸ್ಪತ್ರೆಗ್ ಬಿಟ್ಟು ಬರಾಕ್ ಸಜ್ಜಾಗಿರ್ ನಮ್ಮ ಅಣ್ಣ ನಮ್ಮ ಅವ್ವಾರಿ.
ಹ್ಞೂ.
ಮರದನ ಹರ್ಯಾಗ ಹೋಗುನು ತಂದಿರ್ರಿ. ಮತ್ತ ಈ ಒಬ್ಬ ಅಣ್ಣ ಬಂದ, ಇಲ್ಲ ಹಿಂಗ್ ದೇವ್ರ ಚಲೋ ಐತಿ ಅನ್ನಾನ ಇಲ್ಲಿ ಕರ್ಕೊಂಡ್ ಬಂದರ್ರಿ. ಆಗಿಂದ ಚಲೋ ಆತ್ರಿ. ಮತ್ ನಡು ಕಣ್ ಹೋದುರ್ ನಾನು.
ಹ್ಞೂ.
ಈಗ ಮತ್ತ ಅಷ್ಟ ಇಲ್ಲಿ ಅಜ್ಜಾರಿಗ್ ಬರಾಕತ್ತಾಗಿಂದ ಮತ್ ಕಾಣತಾವ್ರಿ.
ಕನ್ಕನ ಅದಾವ್ರಿ.
ಹ್ಞೂ ರೀ.
ಹ್ಞೂ, ತಮ್ದು ಯಾವ ರೀ?
ನಿಂಗಾಪುರ್ ರೀ, ಗೋಕಾಕ್ ತಾಲೂಕ್ ರೀ.
ಗೋಕಾಕ್ ತಾಲೂಕು.
ಹ್ಞೂ, ಶೈಲಾ ರೀ.
ಏನು ತಮ್ಮ ಹೆಸರು ರೀ? ಹ್ಞೂ, ತಮ್ಮ ಹೆಸರು ಏನು ರೀ?
ಭೀಮ್ಶೇರಿ ಸರ್.
ಹ್ಞೂ, ಯಾವ ರೀ?
ನಿಮ್ಮ ಗೋಕಾಕ್ ರೀ.
ಗೋಕಾಕ್ ರೀ.
ಹಾಂ ರೀ.
ಹ್ಞೂ, ಏನು ಇಲ್ಲಿ ನೀವು ತಾವು ಬಂದ ಸಮಸ್ಯೆನ ಪರಿಹಾರ ಕಂಡುಕೊಂಡ್ರಿ?
ಇಲ್ಲಿ ಸರ ಅಜ್ಜಾರು ಹತ್ರ ಕೂತ್ರ ತಾವಾಗೇ ಹೇಳ್ತಾರೆ ಸರ್, ನಾವಾಗೇ ಹೇಳ್ಬೇಕನ್ನೋದು ಏನಿಲ್ಲ. ಅಂದ್ರೆ ಎಲ್ಲ ಅಲ್ಲಿ ಬಂದ್ರೆ ಒಳ್ಳೇದಾಕೈತೆ ರೀ. ನಾವು ಬರಾಕತ್ತ ಒಂದು ವರ್ಷ ಆತ್ರಿ ಸರ್.
ತಾವಾಗಿ ಹೇಳ್ತಾರಂದ್ರೆ ರೀ, ಪೂರ್ಣ ಮನುಷ್ಯನ ಮಾತು ಹೇಳ್ತಾರೋ?
ಹಾಂ ರೀ.
ಹ್ಞೂ, ಯಾವ ರೀತಿ ಅದ ರೀ?
ಈಗ ನಮ್ಮ ಏನು ಸಮಸ್ಯೆ ಇರೋದು ತಾನಾಗೆ ಅವರಾಗೆ ಹೇಳ್ತಾರೆ ರೀ. ಈಗ ನಮ್ಮ ಹತ್ರ ನಮ್ಮ ಬಾಯಲ್ಲಿ ಕೇಳ್ಕೊಂಡು ಅವ್ರು ಹೇಳ್ಬೇಕನ್ನೋದು ಏನಿಲ್ಲ ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈಗ ಇಷ್ಟೊಂದು ಜನ ಬರ್ತಾರಂದ್ರೆ ಸರ್, ಎಲ್ಲ ಒಳ್ಳೇದಾಗೈತತೆ ಬರ್ತಾರೆ ಸರ್.
ಹ್ಞೂ
ಹಾಂ ರೀ. ಮತ್ತು ಈ ಕೆಟ್ಟದಂತೂ ಆಗಲ್ಲ ಸರ್. ಇಲ್ರಿ, ಬಂದ್ರೆ ಎಲ್ಲ ಒಳ್ಳೇದಾಗತ್ತೈತೆ ರೀ.
ಹ್ಞೂ.
ಮತ್ತು ಇಷ್ಟು ವರ್ಷ ಬಂದು ಇಷ್ಟೆಲ್ಲ ಇದು ಮಾಡಕ್ಕಾರಂದ್ರೆ ಒಳ್ಳೇದಾಕೈತೆ ರೀ ಸರ್.
ತಾವು ಎಷ್ಟು ವರ್ಷದಿಂದ ಬರ್ತೀರಿ?
ನಾವು ಒಂದು ವರ್ಷ ಆಯ್ತು ರೀ ಸರ್. ಈಗ ಬಂದಿದ್ದಕ್ಕೆ ನಮಗೂ ಒಳ್ಳೇದಾಗೈತೆ ರೀ ಸರ್.
ಹ್ಞೂ, ತಮ್ಮ ಏನು ಒಳ್ಳೇದಂದ್ರೆ ತಮ್ಮ ಸಮಸ್ಯೆ ಏನಿತ್ತು?
ಈ ಒಂದು ಕೆಲ್ಸದ ಬಗ್ಗೆ ಆತ್ರಿ ಸರ್, ಒಂದು ಮನೆ ಸಮಸ್ಯೆ ಬಗ್ಗೆ ಆತ್ರಿ, ಒಂದು ಯಾವುದೋ ಇದನ್ನ ಇದ್ರ ಸಮಸ್ಯೆ ಇದ್ರು ಬಗೆಹರಿತೈತ್ರಿ ಸರ್.
ಹ್ಞೂ
ಇಲ್ಲಿ ಬಂದ್ರೆ ಇಂಥ ದೇವಸ್ಥಾನದಾಗ ಬಂದು ನಾವು ಇದನ್ನ ಮಾಡ್ತೇವೆ ಅಂದ್ರೆ ಒಂದು ದೊಡ್ಡ ಹೆಚ್ಚಿನ ಇದನ್ರಿ ಸರ್. ಮತ್ತು ರೀ ನಾವು ನೀರಿನ ಪಾಯಿಂಟು ಅವರಾಗ ಏನಾರ ಸರ್, ನಾವು ಹಿಂಗೆ ಬೋರ್ ಹಾಕೋರದು ರೀ.
ಹ್ಞೂ, ಸ್ಟಾರ್ಟ್.
ಮತ್ತು ಹಿಂಗೆ ಅಜ್ಜಾರ ಹಿಂಗೆ ಅಂತ ಹೇಳಂತ್ಲೇ ರೀ, ನಾ ಒಂದು ನಿಂಬೆ ಅನ್ನ ಪ್ರಸಾದ ಕೊಡ್ತೇವೆ, ಹೋಗಿ ಇಟ್ಟು ಹೊಡಿ, ಇಷ್ಟು ನೀರು ಹಾಕೈತೆ ತಾವಾಗೇ ಹೇರಿ ಸರ್.
ಹ್ಞೂ
ಹಾಂ ರೀ. ಈಗಾದ್ರೂ ಸರ್ 2ರಿಂದ 3 ಇಂಚ್ ನೀರು ಐತ್ರಿ ಸರ್ ಈಗ ಸದ್ಯ ರೀ. ಹಾಂ ರೀ.
ಹ್ಞೂ
ಇಲ್ಲಿ ಬಂದ ಅಜ್ಜರ ಪಾದ ಮುಟ್ಟಿದಿಂದ ರೀ ಎಲ್ಲ ನಮ್ಗೆ ಒಳ್ಳೇದಾಗೈತೆ ರೀ ಸರ್.
ಹ್ಞೂ. ಇಲ್ಲಿ ಬಂದು ತಮ್ಮ ಸಮಸ್ಯೆ ಏನು ಬಗೆಹರ್ದೈತ್ರಿ?
ನೌಕರಿ ಬಗ್ಗೆ ಎಲ್ಲ ನಮ್ಮ ಹುಡುಗನ ಸಮಸ್ಯೆ ಎಲ್ಲ ಬರಬ್ಬರಿ ಆಯ್ತು ನೌಕರಿ ರೀ.
ಯಾರ್ರೀ ನಿಮ್ಮ ಹುಡುಗಂದ್ರಿ?
ನಮ್ಮ ಹುಡುಗಂದ್ರಿ ಅಬಕಾರ ನೌಕರಿ ಅಂದ್ರೆ ಅಬಕಾರ ನೌಕರಿ ಆಗೈತೆ ರೀ.
ಹ್ಞೂ ಹ್ಞೂ, ನಿಮ್ಮ ಹುಡುಗ ಅಬಕಾರಿ ನೌಕರಿನ ಹಾಕ್ಬೇಕಂತ ಹೇಳಿದ್ರಿ?
ಹ್ಞೂ ರೀ, ಅಬಕಾರ ನೌಕರಿ ಹಾಕತ್ತ ಹೇಳಿ ಅದಾರ ರೀ, ಅಬಕಾರನ ಆಗೈತೆ ರೀ.
ಹಾಂ, ಅಜ್ಜಾರೇ ಹೇಳಿದ್ರು.
ಹಾಂ, ಅದಾರ ಹೇಳಿದ್ರಿ.
ಅಬಕಾರಿ ನೌಕರಿ ಆಗ್ಬೇಕಂತ ಹೇಳಿದ್ರು.
ಹಾಂ, ಅಬಕಾರ ನೌಕರಿ. ಹ್ಞೂ ರೀ.
ಹ್ಞೂ ಹ್ಞೂ
ಮತ್ತು ಸಮಸ್ಯೆ ಮತ್ತು ನಮ್ಮದು ಮೂರು ಕಲ್ ಮುರಿದೇನ್ರಿ ನಾನು. ಅವ ಅದನ್ನ ಅನ್ಸುತ್ತಿಲ್ಲ ಅಂದ್ರೆ ಫಕೀರ್ ಸ್ವಾಮಿ ಅನ್ಸುತ್ತಿಲ್ಲ.
ಹ್ಞೂ
ನಾನು ಉಳ್ಸ್ಯಾನ್ರಿ ಟ್ರಾಕ್ಟರ್ ನನ್ನ ಮ್ಯಾಲ ಕಲಾಸ ಆಗ್ಬೇಕ್ರಿ. ನಾನು ಲೋಡಿಂಗ್ ಅಡೀನಿ ಅಂತ ಸತ್ತ ಉಳ್ಸ್ಯಾನ್ರಿ.
ಹ್ಞೂ
ಮಕ್ಕಳು ಮತ್ತು ಮಕ್ಕಳ ಫಲ ಸತ್ತ ಕೊಡ್ತಾನ್ರಿ.
ಹ್ಞೂ
ಅವ್ರು ದುಡ್ಕೋದು ಅವ್ರಿಗೆ ಬಿಟ್ಟಿದ್ರಿ ಅದು.
ಹ್ಞೂ ಹ್ಞೂ. ಯಾವ ತಮ್ಮದ್ರಿ?
ನಾವೊಂದು ರೋಡಿ ಕಪ್ಪ ರೀ, ರಾಮದುರ್ಗ ತಾಲೂಕು ರೀ.
ಎಲ್ಲಿ ಬಂತ್ರದು? ರಾಮದುರ್ಗ ತಾಲೂಕು.
ಹ್ಞೂ.
ಅಬೋಷನ್ ಹೇಳಿರಿ, ಏನ ಮೌಸ್ ಕಟ್ಟಾಗೈತಿ ಮಾಡ್ಬೇಕಂತ ಹೇಳಿರ್ರಿ. ಇಲ್ಲಿ ಅಜ್ಜಾಗ್ ಬಂದಿರಿ ನಾವು. 5 ವಾರ ದುಡುಕಿ ಕೊಡ್ರಿ, ಕಡಿಮೆ ಆಕೈತಿ ಅಂತ ಹೇಳಿದ್ರಿ. ಹೇಳೋಣ ಇಲ್ಲಿ 5 ವಾರ ಬಂದ್ ದುಡುಕಿ ಕೊಡೋಣ. ನಮ್ಮ ಹುಡ್ಗಂದ ಆಪರೇಷನ್ ಅಂತ ಏನ್ ಮಾಡೋದು ಆಗ್ಲಿಲ್ರಿ. ನಿಂಬಿಕಾಯಿ ಪ್ರಸಾದ್ ಮ್ಯಾಗ ಅವಂಗ ಎಲ್ಲಾ ಕಡಿಮೆ ಆಗೈತ್ರಿ.
ಯಾರು ನಿಮ್ಮ ಅಗ್ರಿ?
ಹಾ, ನಮ್ಮ ಮಗಗ್ರಿ.
ಆಪರೇಷನ್ ಮಾಡ್ಬೇಕಂತ ಹೇಳಿದ್ರಿ?
ಹಾ, ಆಪರೇಷನ್ ಮಾಡ್ಬೇಕಂತ ಹೇಳಿರ್ರಿ. ಇಲ್ಲಿ ನಾವ ಅಜ್ಜಾಗ ಒಬ್ರು ದಾರಿ ತೋರ್ಸಿರ್ರಿ, ಇಲ್ಲಿ ಬಂದಿವ್ರಿ. ಇದೇನಿಲ್ವಾ ಆಪರೇಷನ್ ಮಾಡುವಂತದೇನಿಲ್ಲ, 5 ವಾರ ಬಂದ್ ಹಣ್ಣು ತಿನ್ಸ್ಕೊಂಡ್ ಹೋಗು, ಅದ ಇದಕ್ಕಿದ್ದಂಗ ಆಕತಿ, ಏನು ಆಪರೇಷನ್ ಮಾಡುವಂಗಿಲ್ಲ ಅಂತ ಹೇಳ್ರಿ. ಅಜ್ಜಾರ್ ಹೇಳ್ದಂಗ ಅನ್ಬಿಟ್ಕ 5 ವಾರಕ್ಕೆ ಅನ್ಬಿಟ್ಕ ಅವಂಗೆಲ್ಲ ಕರೆಕ್ಟಾಗಿ ಮತ್ತೊಂದ್ಸಲ ದವಾಖಾನೆ ತೋರ್ಸಾಕ್ ಹೋದ್ರಿ ನಾವು. ಎಲ್ಲ ಕ್ಲಿಯರ್ ಐತಿ, ನೀವು ಏನು ಮಾಡ್ರಿ ಅಂತ ಅವ್ರ ನಮ್ಗೆ ಕ್ವಶನ್ ಕೇಳ್ರಿ. ಹೊಳ್ಳಿ ಅಜ್ಜಾಂದಿಂದ ನಮಗೆಲ್ಲ ಚಲೋ ಆಗೈತ್ರಿ. ಮತ್ತು ನಮ್ಮ ತವ್ರ ಮನೆಯವ್ರದ, ನಮ್ಮ ತಮ್ಮಂದ ಬರೀ ಎಲ್ಲಿ ಹೋದ್ರು ಅವ್ನು ಬರೀ 2 ಮಾರ್ಕಸ್ ಒಳಗೆ ತೆಗಿತಿದ್ರಿ. ಅವ್ರೊಬ್ರು ನೌಕರಿ ಐತ್ರಿ ಗೌರ್ಮೆಂಟ್, ಇಲ್ಲಿ ಬರಾನನ ಆಗೈತ್ರಿ ಅವ್ನು.
ಓಕೆ.
ಅಜ್ಜಾರನ ಹೇಳಾನ ಇಷ್ಟು ದಿನದಾಗ ಹಿಂಗೆ ಆಕೈತೆ ಅಂತ ಹೇಳಿರಿ. 3 ತಿಂಗಳೊಳಗೆ ಅನ್ಬಿಟ್ಟು ಆರ್ಡರ್ ಕಾಪಿ ಮನೆಗೆ ಬಂದು ಆಗೈತ್ರಿ ಅವ್ರದ್ದು.
ಹ್ಞೂ, ತಮ್ಮದು ಊರು ಯಾವ್ರಿ?
ನಮ್ದು ಮಕ್ಳಿಗೆ ರೀ.
ಹ್ಞೂ, ತಮ್ಮ ಹೆಸರು?
ಸರಸ್ವತಿ ಲಕ್ಷ್ಮಣ್ ದುರ್ಗಂದು.
ಧನ್ಯವಾದ.
ನಾವು ಕಾಸ್ಟ್ ಕೊರುವರ, ನಾವು ಕಡ್ಕೊಳಕತ್ತಿರಿ ಅವರು ಪೈಲೆ. ಕಡ್ಕೊಳಕ್ಕಿದ್ದಾಗಿಂದ ನಮ್ಗೆ ಒಂದು ಸ್ವಲ್ಪ ಆರಾಮಿದ್ರಿಕಿಲ್ಲ, ಮೈಯೆಲ್ಲ ಬಾವಾಗಿತ್ತು, ನಡ್ಯಕ್ಕೆ ಆಗ್ತಿರ್ಕಿಲ್ಲ. ಇಂಥದಾಗ ನಾವು ಕಡ್ಕೊಳಕ್ಕೆ ಹೋಗಿದ್ದೆವು. ಕಡ್ಕೊಳದಾಗ ನಾವು ಆರಾಮಾದೆವು. ಅಲ್ಲಿಂದ ನಾವು ಕರೆಯಾಗಿ ನಾವು ನಡ್ಕೊಳಕತ್ತಿದ್ದೆವು ಇಲ್ಲಿ ದೇವರಿಗೆ.
ಹ್ಞೂ ಹ್ಞೂ ಈಗ ಆರಾಮಾಗಿದ್ದೀರಾ?
ಈಗ ಆರಾಮಾಗೈತಿ.
ಓಕೆ, ತಮ್ಮ ಹೆಸರು ರೀ?
ರಾಮಪ್ಪ ರೀ, ರಾಮಪ್ಪ ಸಾಬಣ್ಣ ಬಾಗಲಕೋಟೆ.
ಇದು ಸತ್ಯವೋ ಅಥವಾ ಸುಳ್ಳೋ ನೀವೇ ಒಂದು ಸಲ ಪರೀಕ್ಷೆ ಮಾಡಬಹುದಲ್ವೇ? ಈ ಸ್ಥಳವಾದ್ರೂ ಇರೋದಾದ್ರೂ ಎಲ್ಲಿ ಅಂತೀರಾ? ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ದುಪದಾಳ್ ಗ್ರಾಮ. ಗೋಕಾಕ್ ಫಾಲ್ಸ್ನಿಂದ ಕೇವಲ 1 ಕಿಲೋಮೀಟರ್ ಅಂತರ, ಘಟಪ್ರಭಾದಿಂದ 3 ಕಿಲೋಮೀಟರ್. ದೊಡ್ಡಗುರು ಲಾಲ್ ಸಾಬ್ ವಲಿ ಫಕೀರ್ ಸ್ವಾಮಿ ದರ್ಗಾ, ದುಪದಾಳ್. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK 22 news Kannada, Gokak.